ಮತ್ತಾಯನ ಬರೆದ ಸುವಾರ್ತೆ 9ನೇ ಅಧ್ಯಾಯ 36ನೇ ವಚನ.
ಆದರೆ ಜನರ ಗುಂಪುಗಳನ್ನು ನೋಡಿ ಅವರು ಕುರುಬನಿಲ್ಲದ ಕುರಿಗಳ ಹಾಗೆ ತೊಳಲಿ ಬಳಲಿ ಹೋಗಿದ್ದಾರಲ್ಲ ಎಂದು ಅವರ ಮೇಲೆ ಕನಿಕರಪಟ್ಟನು. ಆಗ ತನ್ನ ಶಿಷ್ಯರಿಗೆ, ಬೆಳೆಯು ಬಹಳ, ಕೆಲಸದವರು ಸ್ವಲ್ಪ, ಆದದರಿಂದ ಬೆಳೆಯ ಯಜಮಾನನನ್ನು ನಿನ್ನ ಬೆಳೆಗೆ ಕೆಲಸದವರನ್ನು ಕಳುಹಿಸಬೇಕೆಂದು ಬೇಡಿಕೊಳ್ಳಿರಿ ಎಂದು ಹೇಳಿದನು.
ಆಮೇನ್, ಹಲ್ಲೆಲೂಯಾ. ಯೇಸು ಸ್ವಾಮಿ ದೇವರ ರಾಜ್ಯ ವಾಕ್ಯ ಪರಿಚರ್ಯ ಮಾಡ್ಕೊಂತ, ಸುವಾರ್ತೆ ಪರಿಚರ್ಯ ಮಾಡ್ಕೊಂತ ಬರ್ತಾ ಇದ್ದಾನ. ಬರ್ತಾ ಇರುವಾಗ ಅಲ್ಲಿ ಅನೇಕ ಜನರು ಏನ್ ಮಾಡ್ತಾರೆ ಗೊತ್ತಾ? ಯೇಸು ಸ್ವಾಮಿ ಹತ್ರ ಬರ್ತದ. ಯೇಸು ಸ್ವಾಮಿ ಹತ್ರ ಬರ್ತಿದ್ರೆ ಯೇಸು ಸ್ವಾಮಿ ಅವ್ರು ನೋಡ್ತಾ ಇದಾನ. ಗುಂಪುಗಳು ಗುಂಪುಗಳಾಗಿ ಬರ್ತದ ಯೇಸು ಸ್ವಾಮಿ ಹತ್ರ. ನೋಡಿ ಅವ್ರು ನೋಡಿ ಕನಿಕರ ಪಡ್ತಾರ. ಅರೆ, ಇವರು ಕುರುಬನಿಲ್ದಂಗ ಕುರಿಗಳು ಆಗ್ಬಿಟ್ಟಾರಲ್ಲ, ದಿಕ್ಕಪಾಲ ಆಗ್ಬಿಟ್ಟಾರ. ಇವ್ರಿಗೆ ನಾನು ಹೆಂಗ ಕುರುಬನಾಗಿದ್ದೀನೋ ಇವ್ರಿಗೆ, ಹಂಗ ಇವ್ರಿಗೆ ಇನ್ನ ಅನೇಕರನ್ನ ನಾನು ಸೇವಕರಾಗಿ ನಾನು ನೇಮಿಸ್ಬೇಕು. ಎಲ್ಲ ನನ್ನ ಹತ್ರನೇ ಬರ್ತದಾರ. ಆದ್ರೆ ಇವ್ರು ನೋಡ್ಕೊಂಡು ಕೂಡ ನನಗೆ ಇವರು ಇಲ್ಲಿ ಪರಿಚಯ ಮಾಡ್ತಿರ್ತಾನ, ಇಲ್ಲಿಂದ ಬೇರೆ ಪ್ರಾಂತಕ್ಕೆ ಹೋಗ್ತಾನ. ಬೇರೆ ಪ್ರಾಂತಕ್ಕೆ ಹೋದ್ರು ಕೂಡ ಇವ್ರು ಏನ್ ಮಾಡ್ತಾರೆ ಹೇಳು? ಅಲ್ಲಿ ಕೂಡ ಬರ್ತಾರ. ಅಲ್ಲಿ ಹೋಗ್ತಾನ, ಅಲ್ಲಿ ಬಿಟ್ಟು ಬೇರೆ ಪ್ರಾಂತಕ್ಕೆ ಹೋಗಿ ಸುವಾರ್ತೆ ಹೇಳ್ತಾನ. ಮತ್ತೆ ಇವ್ರು ಅಲ್ಲಿ ಹುಡ್ಕೊಂಡ್ ಬರ್ತಾರ. ಯಾಕೆ ಹುಡ್ಕೊಂಡ್ ಬರ್ತಾರೆ ಅಂದ್ರೆ ಅಲ್ಲಿ ಇವ್ರಿಗೂ ಕುರುಬನಿಲ್ಲ, ಇವ್ರು ಕಾಯುವಂತವನಿಲ್ಲ. ಅದಕ್ಕೆ ಯೇಸು ಸ್ವಾಮಿ ಏನ್ ಮಾಡ್ತಾನೆ? ಇವ್ರು ನೋಡಿ ಕನಿಕರ ಪಡ್ತಾನ. ಕನಿಕರ ಪಟ್ಟು ಏನ್ ಮಾಡ್ತಾನ? ಬೆಳೆ ಬಹಳ ಐತೆ, ಕೆಲಸದವರು ಸ್ವಲ್ಪೇ ಅದರ. ಅಂದ್ರೆ ಕೆಲಸದವ್ರು ನಾನು ಸಿದ್ಧಪಡಿಸ್ಬೇಕು, ಕೆಲಸದವ್ರು ನಾನು ರೆಡಿ ಮಾಡಬೇಕು, ಇವ್ರನ್ನ ಕಾಯುವಂತ ಸೇವಕರಾಗಿ ನಾನು ಏರ್ಪಾಟ್ ಮಾಡಬೇಕು ಅಂತೇಳಿ ದೇವ್ರು ಅವ್ರು ನೋಡಿ ಕನಿಕರ ಪಡ್ತಾನೆ. ಬೆಳೆ ಬಹಳ ಐತೆ, ಕೆಲಸದವರು ಕಡಿಮೆ ಅದಾರ, ದೇವ್ರ ಸಲ ನಿಂತ್ಕೊಂಡವ್ರು ಕಡಿಮೆ ಅದಾರ, ದೇವ್ರ ಸಲ ಸಮರ್ಪಿಸ್ಕೊಳೋರು ಕಡಿಮೆ ಅದಾರ, ದೇವ್ರ ಚಿತ್ತ ನೆರವೇರಿಸ್ಬೇಕನ್ನೋರು ಕಡಿಮೆ ಅದಾರ, ದೇವ್ರ ಸಲ ವೈರಾಗ್ಯವಾಗಿ ಜೀವಿಸ್ಬೇಕನ್ನೋರು ಕಡಿಮೆ ಅದಾರ. ಲೋಕಾನುಸಾರವಾಗಿ ಜೀವಿಸ್ಬೇಕು, ಲೋಕಾನುಸಾರವಾಗಿ ಏನೋ ಸಂಪಾದಿಸ್ಕೋಬೇಕು, ಲೋಕಾನುಸಾರ ಏನೋ ಮಾಡ್ಕೋಬೇಕು ಅನ್ನೋದೇ ಭಾರಿ ಮಂದಿ ಅದಾರ. ಆದ್ರೆ ದೇವ್ರ ಸಲ ನಿಂತ್ಕೋಬೇಕು, ದೇವರ ಆತ್ಮಗಳ ಸಲುವಾಗಿ ನಾವು ಪ್ರಯಾಸ ಪಡಬೇಕು, ಈ ಆತ್ಮಗಳು ತಗೊಂಡೋಗಿ ದೇವ್ರ ಸನ್ನಿಧಿಗೆ ಸೇರಿಸ್ಬೇಕು, ದೇವ್ರ ರಾಜ್ಯನ ಕಟ್ಟಬೇಕು, ದೇವ್ರ ಚಿತ್ತನ ನೆರವೇರಿಸ್ಬೇಕು ಅನ್ನೋ ಆಲೋಚನೆ ಭಾರಿ ಕಡಿಮೆ ಐತಿ. ಯೇಸು ಸ್ವಾಮಿ ಕೂಡ ಒಂದು ಪ್ಯಾಷನ್ ಏನಾಯ್ತಂದ್ರೆ, ನಾನು ತಂದೆ ಚಿತ್ತನ ನೆರವೇರಿಸ್ಬೇಕು ಅನ್ನೋ ಒಂದು ಆಸಕ್ತಿ ಇಟ್ಕೊಂಡೇ ನಡೀತಾ. ಆಸಕ್ತಿ ಎಲ್ಲರೂ ಇಟ್ಕೊಂಡ ನೋಡ್ರಿ, ಯೇಸು ಸ್ವಾಮಿ ತಾನು ಬಂದಿರೋ ಕೆಲಸನ ತಂದೆ ಚಿತ್ತ ಏನ್ ನೆರವೇರಿಸ್ಬೇಕಂತ ಹೇಳಿ ಬಂದನೋ ಆ ಚಿತ್ತನ ಹೆಂಗ್ ನೆರವೇರಿಸನ ಗೊತ್ತಾ? 90% ನೆರವೇರಿಸಿನಿ ತಂದೆ ಅಂತ ಹೇಳಿಲ್ಲ, 80% ನೆರವೇರಿಸಿನಿ ಅಂತ ಹೇಳಿಲ್ಲ. ನೀನ್ ಕೊಟ್ಟಿರೋ ಕೆಲಸ ಪರಿಪೂರ್ಣ ಸಂಪೂರ್ಣ ಆಗತ್ತೆ ಅಂತ ಹೇಳ್ತಾನ. ಅಂದ್ರೆ 100% ನೆರವೇರ್ಸನ. ಆಮೇಲೆ ತಂದೆ ಚಿತ್ತನ ನೆರವೇರ್ಸಕ ನಾವೇನೋ ಸ್ವಲ್ಪ ಕೆಲಸ ಮಾಡಿವಿ, ಏನೋ ನಾವು ತಂದೆ ಚಿತ್ತನ ಸ್ವಲ್ಪ ನೆರವೇರಿಸಿವಿ, ನಮ್ಮ ಬಾಧ್ಯತೆ ನಮ್ ತೀರೋಗತ್ತೆ ಅನ್ನೋದು ಇರಬಾರ್ದು. ನಮಗ್ ಕೊಟ್ಟಿರೋ ಬಾಧ್ಯತೆನ ಅದನ್ನ 100% ಪರಿಪೂರ್ಣವಾಗಿ ಆ ಚಿತ್ತ ನಾವು ನೆರವೇರಿಸ್ಬೇಕು. ಆಮೇನ್. ಅದು ದೇವರು ಆಲೋಚನೆ, ಅದು ನಮ್ಮನ್ನ ಕಲ್ಸಿರೋದೇ ಅದಕ್ಕೆ. 100% ಚಿತ್ತ ನೆರವೇರಿಸ್ತಾನ ದೇವ್ರು. ಮತ್ತೆ ನಾವು ಅನ್ಕೊಂತೀವಿ, ಅರೆ ನಾವ್ ಇಷ್ಟು ಕೆಲಸ ಮಾಡಿವಲ್ಲ, ಇಷ್ಟೆಲ್ಲ ಪ್ರಯಾಸ ಪಟ್ಟಿವಲ್ಲ, ಹಂಗಲ್ಲ. ನಮ್ಮ ಪಟ್ಲ ದೇವ್ರು ಏನ್ ಚಿತ್ತ ಕೊಟ್ಟಿರ್ತಾನೋ, ಏನ್ ಉದ್ದೇಶ ನಮ್ಮ ಪಟ್ಲ ಇಟ್ಟಿರ್ತಾನೋ, ತನ್ನ ಚಿತ್ತ ನಮ್ಮ ಜೀವಿತದಲ್ಲಿ ಏನೈತೆ ಅದು ನಾವು ಪರಿಪೂರ್ಣವಾಗಿ ನೆರವೇರಿಸ್ಬೇಕು. ಏನಪ್ಪಾ ತಂದೆ ಚಿತ್ತ ನಾವು ನೆರವೇರಿಸ್ತಂದ್ರೆ, ತಂದೆನ ಮಹಿಮೆ ಪಡಿಸೋದೇ ದೇವ್ರ ಚಿತ್ತ ಅಂತ. ಆಮೇನ್. ಆತನ ಮಹಿಮೆ ಪಡಿಸೋದೇ ದೇವರ ಚಿತ್ತ. ಮತ್ತೆ ನಮ್ಮಲ್ಲಿದ್ದ ದೇವ್ರ ನಾಮ ಮಹಿಮೆ ಹೊಂದಬೇಕು, ದೇವ್ರ ನಾಮ ಘನತೆ ಹೊಂದಬೇಕು. ಆ ರೀತಿ ನಾವು ಜೀವಿಸುವಂತರಾಗಿರ್ಬೇಕು. ನಮ್ಮ ನೋಡಿದಾಗೆಲ್ಲ ಪ್ರಜೆಗಳು ಏನನ್ಕೋಬೇಕು ಗೊತ್ತಾ? ದೇವ್ರನ್ನ ಕೊಂಡಾಡಬೇಕು. ನಮ್ಮ ಜೀವಿತ ಆ ರೀತಿ ಇರಬೇಕು. ಅದಕ್ಕೆ ಇದೇ ಮತ್ತಾಯ ಸುವಾರ್ತೆನಲ್ಲಿ ಒಂದು ಮಾತು ಹೇಳ್ತಾನೆ ನೋಡಿ. ಮತ್ತಾಯ ಸುವಾರ್ತೆ 5ನೇ ಅಧ್ಯಾಯ 16ನೇ ವಚನ.
ಅದರಂತೆ ನಿಮ್ಮ ಬೆಳಕು ಜನರ ಮುಂದೆ ಪ್ರಕಾಶಿಸಲಿ, ಹೀಗಾದರೆ ಅವರು ನಿಮ್ಮ ಒಳ್ಳೆ ಕ್ರಿಯೆಗಳನ್ನು ನೋಡಿ
ಒಳ್ಳೆ ಕ್ರಿಯೆಗಳನ್ನು ನೋಡಿ
ಪರಲೋಕದಲ್ಲಿರುವ ನಿಮ್ಮ ತಂದೆಯನ್ನು ಕೊಂಡಾಡುವರು.
ಆಮೇನ್. ನಮ್ಮಲ್ಲಿರುವಂತ ಒಳ್ಳೆ ಕ್ರಿಯೆಗಳನ್ನು ನೋಡಿ ಜನಗಳು ಯಾರನ್ನು ಕೊಂಡಾಡ್ತಾರಂತ? ದೇವ್ರನ್ನ ಕೊಂಡಾಡ್ತಾರಂತ. ಅದು ನಾವು ನೆರವೇರಿಸುವಂತ ತಂದೆ ಚಿತ್ತ. ನಾವು ಜೀವಿಸುವ ಜೀವಿತ ದೇವ್ರಿಗೆ ಮಹಿಮಕರವಾಗಿರ್ಬೇಕು, ದೇವ್ರ ನಾಮನ ಘನಪಡಿಸುವಂತದ್ದಾಗಿರ್ಬೇಕು. ಹಂಗ ನಾವು ಜೀವಿಸ್ತಿದೀವಾ? ನಮ್ಮನ್ನ ನಾವು ಪರೀಕ್ಷಿಸ್ಕೋಬೇಕು. ನಾವು ದೇವ್ರಿಗೆ ಮಹಿಮಕರವಾಗಿದ್ದೀವಾ? ನಮ್ಮ ಕ್ರಿಯೆಗಳು ದೇವ್ರಿಗೆ ಮಹಿಮಕರವಾಗಿದಾವ? ನಮ್ಮ ಜೀವಿತ ದೇವ್ರಿಗೆ ಮಹಿಮಕರವಾಗಿದಾವ? ನಮ್ಮ ನಡೆ, ನಮ್ಮ ನುಡಿ, ನಮ್ಮ ನೋಟ, ನಮ್ಮ ತಲಂಪುಗಳು, ಪ್ರತಿ ಆಲೋಚನೆಗಳು, ನಾವು ಜೀವಿಸೋ ಪ್ರತಿದು ಕೂಡ ದೇವರಿಗೆ ಮಹಿಮಕರವಾಗಿರ್ಬೇಕು. ಅದು ಯಾರು ನೋಡಿ ದೇವ್ರ ಮಹಿಮೆ ಪಡಿಸ್ತಾರಂತ ಜನರು ಆ ರೀತಿ ಜೀವಿಸುವಂತವರಾಗಿರ್ಬೇಕು. ಯಾರನ್ನೋ ಮೆಚ್ಚೋದಲ್ಲ ನಾವು, ಮನುಷ್ಯರು ಮೆಚ್ಚುವಂತಾರಲ್ಲ, ನಾವು ದೇವ್ರನ್ನ ಮೆಚ್ಚುವಂತವ್ರು. ಕೆಲವೊಬ್ರು ಮನುಷ್ಯರು ಮೆಚ್ಚಕ್ಕೆ ಪ್ರಯತ್ನ ಪಡ್ತಿರ್ತಾರೆ. ಮನುಷ್ಯರು ಏನೋ ನಮ್ಮನ್ನ ಮೆಚ್ಚಬೇಕು, ಮನುಷ್ಯರು ಏನೋ ನಮ್ಮನ್ನ ಘನಪಡಿಸ್ಬೇಕು, ಅದು ತಾತ್ಕಾಲಿಕವಾದದ್ದು. ನಾವು ಯಾರಿಗೂ ನಾವು ಇಷ್ಟಕರವಾಗಿರ್ಬೇಕು, ದೇವ್ರಿಗೆ ಇಷ್ಟಕರವಾಗಿರ್ಬೇಕು. ನಮ್ಮ ಜೀವಿತದಲ್ಲೂ ನಿಂದ್ರಿಸೋದು ಯಾರು? ಆತ. ನಮ್ಮ ನಡೆಸೋದು ಯಾರು? ಆತ. ಹಂಗ ನಾವು ಆತನ ನೋಡಿ ನಡೆಯುವಂತವ್ರಾಗಿರ್ಬೇಕು, ಆತನ ಸಲುವಾಗಿ ಜೀವಿಸುವಂತವ್ರಾಗಿರ್ಬೇಕು. ನಮ್ಮ ನೋಡಿದಾಗೆಲ್ಲ ಪ್ರಜೆಗಳು ಏನ್ಕೋಬೇಕು? ದೇವ್ರನ್ನ ಮಹಿಮೆ ಪಡಿಸ್ಬೇಕು, ದೇವ್ರನ್ನ ಕೊಂಡಾಡಬೇಕು, ಆ ರೀತಿ ಇರ್ಬೇಕು. ಅದೇ ಮಾಡಿರೋದು ಕೂಡ ಯೇಸು ಸ್ವಾಮಿ ಕೂಡ ಅದೇ ಅಲ್ಲ, ನೀನ್ ನನ್ನ ನೋಡಿಯಾ, ನೀನ್ ತಂದೆ ನೋಡ್ದಂಗೆ. ತಂದೆ ನಾನೇನು ಬೇರೆನಲ್ಲ. ಅದಕ್ಕೆ ಹೇಳ್ತೇನ, ನನ್ನ ಕ್ರಿಯೆಗಳೆಲ್ಲ ತಂದೆ ಹೇಳಿರೋದೇ. ನನ್ನ ತಂದೆನು ಏನ್ ಹೇಳೋ ಅದನ್ನ ಬಿಟ್ಟು ನಾನು ಏನು ಮಾಡೋದಿಲ್ಲ. ಪ್ರತಿಯೊಂದು ತಂದೆ ಚಿತ್ತ ನೆರವೇರ್ಸಕ್ಕೆ ನಾನು ನಡೀತಾ ಇದೀನಿ ಅಂತ. ಹಂಗ ನಮ್ಮ ಜೀವಿತದಲ್ಲಿ ಕೂಡ ದೇವ್ರ ಚಿತ್ತ ನೆರವೇರಿಸೋದೇ ಇರಬೇಕು. ತಂದೆ ಚಿತ್ತ ಏನೈತಪ್ಪ ಕ್ರಿಸ್ತನಲ್ಲಿ ಅಂದ್ರೆ, ಮೊದಲನೇದಾಗಿ ಏನಂದ್ರೆ ಪ್ರಪಂಚವೆಲ್ಲ ಸುವಾರ್ತೆ ಅಂದಿಸ್ಬೇಕು, ದೇವ್ರ ರಾಜ್ಯ ಸುವಾರ್ತೆನ ಅಂದಿಸ್ಬೇಕು. ಅದು ಯಾರಿಗಿರೋ ಭಾರ? ಕ್ರಿಸ್ತಿಗಿರೋ ಭಾರ. ಅದ್ರ ಸಲುವಾಗಿ ಆತ ಏನ್ ಮಾಡ್ತಾನಂದ್ರೆ ಪ್ರಯಾಸ ಪಡ್ತಾನೆ. ಏನ್ ಪ್ರಯಾಸ? ಸುವಾರ್ತೆ ಹೇಳ್ಬೇಕು, ಸುವಾರ್ತನ ಪ್ರಕಟಿಸ್ಬೇಕು, ಸುವಾರ್ತನ ಲೋಕದೆಲ್ಲ ಸ್ಪ್ರೆಡ್ ಮಾಡ್ಬೇಕು ಅಂದ್ರೆ ಫಸ್ಟ್ ಏನ್ ಬೇಕು? ವಾಕ್ಯ ಜ್ಞಾನ ಬೇಕಾ. ವಾಕ್ಯ ಜ್ಞಾನ ಇಲ್ದಂಗ ನಾವ್ ಏನ್ ಹೇಳ್ತೀವಿ? ಹೋಗಿ ಸುವಾರ್ತೆ ಏನಂತ ಪ್ರಕಟಿಸ್ತೀವಿ? ಹೆಂಗ ನಿನ್ ದೇವ್ರ ರಾಜ್ಯನ ವಿಸ್ತರಿಸ್ತೀವಿ? ಅದಕ್ಕೆ ಯೇಸು ಸ್ವಾಮಿ ಏನ್ ಮಾಡ್ಯಾನಂತ, 30 ವರ್ಷ ವಾಕ್ಯನ ಪ್ರಿಪೇರ್ ಆಗ್ಯಾನ, 3.5 ವರ್ಷ ಸುವಾರ್ತೆ ಸಾರ್ಯಾನ. ಆಮೇನ್. ಪ್ರಿಪೇರ್ ಆಗಿರೋದು ಎಷ್ಟು? 3.5 ವರ್ಷ ಸೇವೆ ಮಾಡಕ 30 ವರ್ಷ ಪ್ರಿಪೇರ್ ಆಗ್ಯಾನ. ಮತ್ತೆ ನಾವು ಪರಿಚರ್ಯ ಮಾಡಬೇಕು, ನಾವು ದೇವ್ರ ರಾಜ್ಯನ ವಿಸ್ತರಿಸ್ಬೇಕು, ನಾವು ದೇವ್ರ ಸುವಾರ್ತೆನ ಅಂದಿಸ್ಬೇಕು ಪ್ರಜೆಗಳಿಗೆ ಅಂದ್ರೆ ನಾವಿನ್ನೆಷ್ಟು ಪ್ರಿಪೇರ್ ಆಗ್ಬೇಕು, ನಾವೆಷ್ಟು ಕುತ್ಕೊಂಡು ಕಲಿಬೇಕು ವಾಕ್ಯನ. ಆ ಆಸಕ್ತಿ ನಮ್ಗೆ ಇರ್ಬೇಕು. ಅದಕ್ಕೆ ಆ ಆಸಕ್ತಿ, ಆ ಪ್ಯಾಷನ್ ಯಾರಲ್ಲಿ ಕಾಣುತ್ತೆ ಅಂದ್ರೆ ಕ್ರಿಸ್ತನಲ್ಲಿ ಕಾಣುತ್ತದೆ. ಅದಕ್ಕೆ 12 ವರ್ಷ ಇದ್ದಾಗೆ ಇದ್ದೇನೆ ಆಸಕ್ತಿ ಐತೆ. ಇವರೆಲ್ಲರೂ ಬಂದು, ತಂದೆ ತಾಯಿಗಳೆಲ್ಲರೂ ಬಂದು ಪಸ್ಕ ಹಬ್ಬಕ್ಕಂತ ಹೇಳಿ ಬೆತ್ಲೆಹೇಮ್ ಕರ್ಕೊಂಡು ಹೋದ್ರೆ ಬೆತ್ಲೆಹೇಮ್ನಾಗ ಏನ್ ಮಾಡ್ತಾನೆ ಅಂದ್ರೆ ಯೇಸು ಮಿಸ್ ಆಗ್ಬಿಡ್ತಾನ. ಇವ್ರೇನ್ ಮಾಡ್ತಾರ, ಮರಿಯ ಯೋಸೆಫ್ ಇವ್ರು ವಾಪಸ್ ಬರ್ತಿರ್ತಾರ, ನಜರೇತ್ ಹೋಗ್ತಿರ್ತಾರ. ನೋಡ್ಕೊಂಡ್ರೆ ಯೇಸು ಇಲ್ಲ. ಅರೆ ಯೇಸು ಎಲ್ಲದಾನ ಅಂತೇಳಿ ಮತ್ತೆ ತಿರುಗಿ ವಾಪಸ್ ಹೋಗಿ ಹುಡುಕಿದ್ರೆ ಯೇಸು ಎಲ್ಲಿ ಕುಂತಿರ್ತಾನ? ದೇವ್ರ ಸಭಾಮಂದಿರದಲ್ಲಿ ಕುತ್ಕೊಂಡಿರ್ತಾನ. ಕುತ್ಕೊಂಡು ವಾಕ್ಯನ ಕೇಳಿ ಅವ್ರಿಗೆ ಪ್ರಶ್ನೆ ಮಾಡ್ತಿರ್ತಾನ. ಆಮೇನ್. ಒಂದು ಪ್ಯಾಷನ್ ಇರ್ಬೇಕು, ಒಂದು ಆಸಕ್ತಿ ಇರ್ಬೇಕು, ಒಂದು ಗುರಿ ಇರ್ಬೇಕು. ನನ್ನ ದೇವ್ರು ಎದಕ್ ಕಳ್ಸ್ಯಾನ? ತನ್ನ ನಾಮ ಮಹಿಮೆಗಾಗಿ. ಆಮೇನ್. ಆತನ ನಾವು ಮಹಿಮೆ ಪಡಿಸ್ಬೇಕು, ಆತನ ನಾವು ಘನಪಡಿಸ್ಬೇಕಂದ್ರೆ, ಆತನ ಕ್ರಿಯೆಗಳು ನಮ್ಮಲ್ಲಿ ಕಾಣಬೇಕಂದ್ರೆ ಆತನ ವಾಕ್ಯ ನಮ್ಮಲ್ಲಿ ಇರ್ಬೇಕು. ಆತನ ವಾಕ್ಯ ನಮ್ಮಲ್ಲಿ ಇಲ್ಲ ಅಂದ್ರೆ ನಾವ್ ಹೆಂಗ ನಾವು ದೇವ್ರನ್ನ ಮಹಿಮೆ ಪಡಿಸಕ್ಕಾಗತ್ತೆ? ನಾವು ದೇವ್ರ ರಾಜ್ಯನ ಹೆಂಗ್ ವಿಸ್ತರಿಸಕ್ಕಾಗತ್ತೆ? ನಾವು ದೇವ್ರ ಸುವಾರ್ತೆನ ಹೆಂಗ್ ಸಾರಕ್ಕಾಗ್ತದೆ? ಪ್ರಿಪೇರ್ ಆಗ್ಬೇಕು. ಅದೇ ಮಾಡಿರೋದು ಯೇಸು ಸ್ವಾಮಿ. 12 ವರ್ಷದಿಂದ ಪ್ರಿಪೇರ್ ಆಗಿ ಕುಂತು ಬೋಧಿಸಿ, ಅದನ್ನೆಲ್ಲವನ್ನ ಕಲ್ತು ಬಂದು ಪ್ರಕಟಿಸ್ತಿದ್ರೆ ನೋಡಿದ ಪ್ರಜೆಗಳು ಆಶ್ಚರ್ಯ ಆದಾರ. ಆಶ್ಚರ್ಯ ಆಗಿ ಏನಂತಾರೆ ಗೊತ್ತಾ? ಅರೆ, ಇವನು ಕಾರ್ಪೆಂಟರ್ ಮಗ ಅಲ್ಲ ಇವನು, ಮರಿಯಳ ಮಗ ಅಲ್ಲ ಇವನು, ಇಷ್ಟು ಜ್ಞಾನ ಎಲ್ಲಿಂದ ಬಂದೈತೆ? ಎಲ್ಲಿಂದ ಬಂದೈತೆ ಅಂದ್ರೆ ಪ್ರಿಪೇರ್ ಆಗೋಣ, ಕುಂತು ಅಭ್ಯಾಸ ಮಾಡೋಣ. ಎದಕ್ ಗೊತ್ತಾ? ನಾನು ನನ್ನ ತಂದೆ ಚಿತ್ತ ನೆರವೇರಿಸ್ಬೇಕು, ತನ್ನ ರಾಜ್ಯನ ವಿಸ್ತರಿಸ್ಬೇಕು.
ಅದಕ್ಕಾಗಿ ನಾನು ಪ್ರಿಪೇರ್ ಆಗ್ಬೇಕು, ಅದು ಇಟ್ಕೋಬೇಕು. ಒಂದು ಗುರಿ ಇರ್ಬೇಕು, ಒಂದು ಗಮ್ಯ ಇರ್ಬೇಕು. ಒಂದು ನಾನ್ ದೇವ್ರ ಚಿತ್ತ ನೆರವೇರಿಸ್ಬೇಕು, ನಾನ್ ದೇವ್ರ ಉದ್ದೇಶ ನೆರವೇರಿಸ್ಬೇಕಂದ್ರೆ ನಾನ್ ಕಲಿಬೇಕು. ನಾವೆಷ್ಟು ಕಲಿತೀವೋ ಅಷ್ಟು ದೇವ್ರು ಕಲಿಸ್ತಾನ ನಮಗೆ. ಆಸೆ ಪಡೋದನ್ನ ತೃಪ್ತಿ ಪಡಿಸ್ತಾನ. ನಾವ್ ಸದ್ಕ ಸದ್ಕ ಹೋದ್ರೆ ಸದ್ಕ ಸದ್ಕ ಅಂತಾನ. ನೀನ್ ಆಸಕ್ತಿ ತೋರಿಸಿದ್ರೆ, ನೀನ್ ಆಸೆ ತೋರಿಸಿದ್ರೆ ಆಸೆ ತೃಪ್ತಿ ಪಡಿಸ್ತಾನ ದೇವ್ರು. ನಿನ್ನಲ್ಲಿ ಇನ್ನ ಶಕ್ತಿ ಕೊಡ್ತಾನ, ನಿನ್ನಲ್ಲಿ ಇನ್ನ ಆಸಕ್ತಿ ಬೆಳೆಸ್ತಾನ, ನಿನ್ನಲ್ಲಿ ಇನ್ನ ಆ ಒಂದು ಬಲ ತುಂಬಿಸ್ತಾನ. ಆ ಒಂದು ಇಂಟ್ರೆಸ್ಟ್ ಮೇಲೆ ಬರ ಇನ್ನ ದೇವ್ರ ನಿನ್ನ ಹೇಳ್ಕಂತಾನ. ಎದಕ್ಕ ಪ್ರಿಪೇರ್ ಆಗ್ತಾನಂದ್ರೆ ಚಿತ್ತ ನೆರವೇರಿಸ್ಬೇಕು, ದೇವ್ರ ಉದ್ದೇಶ ನೆರವೇರ್ಬೇಕು, ದೇವ್ರ ಸಂಕಲ್ಪ ನೆರವೇರ್ಬೇಕು, ಅದನ್ನ ಪ್ರಿಪೇರ್ ಆಗ್ಬೇಕು. ವಾಕ್ಯ ಎದಕ್ಕೆ ಪ್ರಿಪೇರ್ ಆಗ್ಬೇಕಂತ ನಾನು ಹೇಳ್ತಾ ಏನಂದ್ರೆ, ನಾವು ಹೋಗಿ ವಾಕ್ಯ ಸುವಾರ್ತೆ ಹೇಳ್ತಿರುವಾಗ ನಮಗೆ ಪ್ರಶ್ನೆ ಮಾಡ್ತಾರ, ಕ್ವಶನ್ ಮಾಡ್ತಾರ. ಯೇಸು ಸ್ವಾಮಿ ಹಂಗಾರ ಮಾಡೋದು. ಯೇಸು ಸ್ವಾಮಿ ಸುವಾರ್ತೆ ಹೇಳ್ತಿದ್ರೆ ಈ ಶಾಸ್ತ್ರಿಗಳು, ಪಂಡಿತರು, ಪರಿಸರ ಎಲ್ಲ ಧರ್ಮಶಾಸ್ತ್ರ ಹಿಡ್ಕೊಂಡು ಕುತ್ಕೊಂತಾರ. ಆದ್ರೆ ಆತನ ಹಿಡ್ಕೊಂಡು ಯಾರ ಕೈಲಿ ಕೂಡ ಆಗಿಲ್ಲ. ಪ್ರತಿಯೊಬ್ಬರು ಉತ್ತರ ಕೊಟ್ಟನ. ಅನಂತ ಜ್ಞಾನಿ ಆತ. ಆಮೇನ್. ಎರಡನೇದಾಗಿ ಯೇಸು ಸ್ವಾಮಿ ಇನ್ನೊಂದ್ ಏನ್ ಮಾಡ್ತಾನೆ ಗೊತ್ತಾ? 70 ಜನ ಶಿಷ್ಯರು ರೆಡಿ ಮಾಡ್ಕೊಂತ, 12 ಜನ ಅಪೋಸ್ತಲರು ರೆಡಿ ಮಾಡ್ತಾನೆ. ಯೇಸು ಸ್ವಾಮಿ ಪರಿಚರ್ಯೆ ಮಾಡುವಾಗ ಎರಡೇ ಪ್ರಾಂತ್ಯಕ್ಕೆ ತಿರುಗಿರೋದು, ಯೂದಾ, ಸಮರಿಯ. ಇನ್ನೆಲ್ಲಿ ತಿರುಗನ? ಅದೇ ಪ್ರಾಂತ್ಯಗಳಲ್ಲೇ ತಿರುಗನ. ಪ್ರಪಂಚ ಎಲ್ಲ ಆಗಿಲ್ಲ. ಯಾಕಂದ್ರೆ ಆ ಚಿತ್ತ ಅಲ್ಲಿವರೆಗೂ ನೆರವೇರಿಸ್ಬೇಕು ಅನ್ನೋದಿತ್ತು. ಅಲ್ಲಿ ಪ್ರಾಣ ತ್ಯಾಗ ಮಾಡ್ಬೇಕು, ಅಲ್ಲಿ ಪುನರುತ್ಥಾನ ಎದ್ದೇಳ್ಬೇಕು. ಅದಕ್ಕೆ ದೇವ್ರೇನ್ ಮಾಡ್ದ? ಶಿಷ್ಯನು ರೆಡಿ ಮಾಡ್ದ, ಪ್ರಪಂಚ ಎಲ್ಲ ವ್ಯಾಪಿಸಕ. ಇನ್ನೊಂದ್ ಏನ್ ಮಾಡೋಣ ಅಂದ್ರೆ, ಆ ಮಾದರಿ ತೋರ್ಸೋಣ ನಮ್ಮ ದೇವರು ಶಿಷ್ಯರಿಗೆ. ಕಲಿಸೋದೊಂದಲ್ಲ, ಆ ಪರಿಚರ್ಯನ ಹೆಂಗ್ ಮಾಡಬೇಕು, ಹೆಂಗ ಆ ಪರಿಚರ್ಯನ ನಿಮ್ ಮುಂದೆ ತಗೊಂಡೋಗ್ಬೇಕು ಅಂತ ಹೇಳಿ ಆ ಪ್ರಯಾಸ ಪಟ್ಟಿರೋದನ್ನ ತಾನ್ ಮಾದರಿ ತೋರಿಸ್ಕೊಂಡ್ ನಾನು ಹಗಲು ರಾತ್ರಿ ಪರಿಚರ್ಯೆ ಮಾಡೋಣ, ಮಾಡೋಣ ಇಲ್ಲ, ಎಲ್ಲಿ ಬೇಕಲ್ಲಿ ಪರಿಚರ್ಯೆ ಮಾಡೋಣ, ನಡ್ಕಾಂತ ಪರಿಚರ್ಯೆ ಮಾಡೋಣ. ಈ ಊರಿಲ್ಲ ಅಂದ್ರೆ ಇನ್ನೊಂದು ಊರಿಗೆ ಹೋಗಿ ಪರಿಚಯ ಮಾಡೋಣ, ಆ ಊರಿಲ್ಲ ಅಂದ್ರೆ ಇನ್ನೊಂದು ಊರಿಗೆ ಪರಿಚಯ ಮಾಡೋಣ. ಎಲ್ಲಿ ಹೋದ್ರೆ ಅಲ್ಲಿ ಪರಿಚರ್ಯೆ ಮಾಡ್ತಾನೆ, ರಾತ್ರಿ ಹಗಲು ಪರಿಚರ್ಯೆ ಮಾಡೋಣ. ಅದನ್ನೇ ಶಿಷ್ಯರಿಗೆ ತೋರ್ಸೋಣ, ನೀವ್ ಹಿಂಗ್ ಮಾಡ್ರಿ. ಪರಿಚರ್ಯೆ ಮಾಡೋದಂದ್ರೆ ಏನು? ಅದು ಇನ್ನೊಂದೇನು ಹೇಳು, ನಾನ್ ಪರಿಚರ್ಯೆ ಮಾಡ್ತಾ ಇದೀನಲ್ಲ, ನಾನ್ ನಿಮಗೆಲ್ಲ ನಾನು ಎಡ್ಡ ಅಂತ ಯಾವತ್ತೂ ತೋರ್ಸ್ಕೊಂಡಿಲ್ಲ ದೇವ್ರು. ಶಿಷ್ಯರು ಕಾಲ್ ತೊಳ್ದಾನ, ಹೌದಾ ಇಲ್ಲ? ಮತ್ತೆ ಎಷ್ಟು ತಗ್ಗಿಸ್ಕೊಂಡನ, ಆ ಮಾದರಿ ತೋರ್ಸೋಣ, ಹಂಗಿರ್ಬೇಕು. ಅರ್ಥ ಆಯ್ತಾ? ಆ ಮಾದರಿ ಪ್ರಕಾರನೇ ನಡೆಯುವಂತವ್ರಾಗಿರ್ಬೇಕು. ಅದೇ ರೀತಿಯಲ್ಲಿ ಸುವಾರ್ತೆ ಕೂಡ ಎಷ್ಟೋ ಸಲ ಹಿಂಸೆ ಕೂಡ ಪಡಿಸಾರ ದೇವ್ರು, ಪಡಿಸಿಲ್ಲ. ಎಲ್ಲಿ ಸುವಾರ್ತೆ ಹೇಳಕ್ ಹೋದ್ರೆ ಅಲ್ಲಿ ಸಾಯಿಸ್ಬೇಕಂತ ಹೇಳಿ ಕಾಯ್ತಾನೆ ಅದ. ಆದ್ರೆ ದೇವ್ರು ಏನ್ ಮಾಡ್ತಿರ್ತಾನಲ್ಲ, ಅಲ್ಲದ್ರಿಂದ ತಪ್ಸ್ಕೊಂಡ. ಯಾಕಂದ್ರೆ ಹೇಳ್ತಾನ ಆತ, ನೀವು ನನ್ನ ನಾನ್ ತಂದೆ ಚಿತ್ತ ನೆರವೇರಿಸೋವರೆಗೂ ನನ್ನ ಯಾರು ಕೂಡ ಏನು ಮುಟ್ಟಕ್ಕಾಗಿಲ್ಲ ಅಂತ ಹೇಳ್ತಾರೆ. ನಾನೇ ನಾನು ಮರಣಕ್ಕ ಅಪ್ಪಗಿಸ್ಕೋಬೇಕು, ಮತ್ತೆ ಅದನ್ನ ನಾನೇ ಹೊಂದ್ಕಂತೀನಿ. ಆತನ ಚಿತ್ತ ಇಲ್ದಂಗ ನಮ್ಮ ಮೇಲೆ ಒಂದು ಕೂಡ, ಒಂದು ಹನಿ ಕೂಡ ಬೀಳೋದಿಲ್ಲ.
ಆಮೇನ್. ಪರಿಚರ್ಯ ಮಾಡೋದಲ್ಲ, ಅದಿರ್ಬೇಕು ಗುರಿ. ಏನೋ ಮಾಡ್ತಾರ, ಯಾರೋ ನಮ್ಮನ್ನ ಏನೋ ಇದು ಮಾಡ್ಬಿಡ್ತಾರ, ಯಾರೋ ನಮ್ಮನ್ನ ಇದು ಮಾಡ್ಬಿಡ್ತಾರ ಅಂತ ಭಯ ಇರಬಾರ್ದು. ಭಯ ಎದಕ್ ಭಯ? ಎದಕ್ಕಂದ್ರೆ ಕರೆದಿರೋ ಯಾರು? ದೇವ್ರು. ಆತನ ಚಿತ್ತ ಇಲ್ದಂಗ, ಆತನ ಇಲ್ದಂಗ ನಮ್ಮ ಮೇಲೆ ಯಾರು ಮುಟ್ಟೋದಿಲ್ಲ, ಯಾರು ಕೈ ಹಾಕೋದಿಲ್ಲ. ಹಾಕಿದ್ರು ಕೂಡ ನನ್ನ ಸಲುವಾಗಿ ನಿನ್ನ ಹಿಂಸಿಸಾರ, ನೀನ್ ಸಂತೋಷ ಪಡು. ನನ್ನ ಸಲುವಾಗಿ ನಿನ್ನ ದ್ವೇಷಿಸಾರ, ನೀನ್ ಸಂತೋಷ ಪಡು. ಪರಲೋಕ ರಾಜ್ಯದಲ್ಲಿ ನಿನಗೆ ಉನ್ನತವಾದ ಬಹುಮಾನ ಐತೆ ಅಂತ ಹೇಳ್ತಾನೆ. ಇನ್ನೊಂದು ಕೂಡ, ದೇವ್ರ ಸಲುವಾಗಿ ಹಿಂಸಿಸುವಂತ, ದೇವ್ರ ಸಲುವಾಗಿ ನಾವು ಹಿಂಸೆ ಹೊಂದರಷ್ಟು ಕೃಪೆ ಇನ್ನೊಂದಿಲ್ಲ. ಅರ್ಥ ಆಯ್ತಾ? ಸುಮ್ ಸುಮ್ನೆ ಬಯಸ್ಕೊಂತಿರ್ತಾರೆ ತಪ್ಪುಗಳು ಮಾಡಿ, ಇವನ್ ಅಂತೋನು ನಿಂತೋನು ಹಂಗ ಹಿಂಗ ಅಂತ. ಅರೆ, ನಾವು ದೇವ್ರ ಸಲುವಾಗಿ ಬಯಸ್ಕೊಳ್ಳೋದು ಇಲ್ಲ, ಅದಕ್ಕಿಂತ ಕೃಪೆ ಏನೈತೆ? ದೇವ್ರ ಸಲುವಾಗಿ ನಮ್ಮನ್ನ ಹಿಂಸಿಸೋದು, ಅದಕ್ಕಿಂತ ಕೃಪೆ ಏನೈತೆ? ಸಂತೋಷ ಅದಕ್ಕೆ ಹೇಳ್ತಾನ, ನೀವು ಸಂತೋಷ ಪಡ್ರಿ ಅಂತ ಹೇಳ್ತಾನ. ನಾವು ನೋಡ್ರೆ ಭಯ ಬೀಳ್ತೀವಿ, ಭಯ ಪಡಬಾರದು. ಇನ್ನೊಂದೇನಂದ್ರೆ, ದೇವ್ರು ಏರ್ಪಾಡು ಮಾಡ್ಕೊಂಡಿರೋ ವ್ಯಕ್ತಿ ಮೇಲೆ ಏನೇ ಒಂದು ಆಗ್ಬೇಕಂದ್ರೆ ದೇವರ ಅನುಮತಿ ಇಲ್ದಂಗೆ ನಡೆಯೋದಿಲ್ಲ. ಅದು ಪಕ್ಕ. ಅದು ನಾವು ಭಯ ಬಿದ್ರೆ ಸುವಾರ್ತೆ ಮುಂದಕ್ಕೆ ಹೋಗೋದಿಲ್ಲ. ಇವಾಗವರೆಗೂ ಕೂಡ ಪ್ರಪಂಚ ವ್ಯಾಪ್ತಂಗ ಸುವಾರ್ತೆ ಸ್ಪ್ರೆಡ್ ಆಗದಂದ್ರೆ, ಇವ್ರು ಈ ಧೈರ್ಯ ಮಾಡಿ ಮುಂದೆಜ್ಜೆ ಹಾಕಿರೋದಕ್ಕೆ ಸುವಾರ್ತೆ ಸ್ಪ್ರೆಡ್ ಆಗಿರೋದು ಪ್ರಪಂಚ ವ್ಯಾಪ್ತಂಗ. ಹಂಗ ಭಯ ಬಿದ್ಕೊಂಡು ಎಲ್ಲರೂ ಮೂಲೆ ಕುತ್ಕೊಂಡಿದ್ರು ಈಗಿನ ಇಲ್ಲವರೆಗೆ ನಾವು ರಕ್ಷಣೆ ಹೊಂದಿದಿಲ್ಲ. ಹಂಗ ತ್ಯಜಿಸಿ ಸಾವು ಎದುರು ಹೋಗಿರೋ ಸಲುವಾಗಿ ಇಷ್ಟು ಸುವಾರ್ತೆ ಪ್ರಪಂಚ ವ್ಯಾಪ್ತಂಗ ಸ್ಪ್ರೆಡ್ ಆಗಿರೋದು. ಆಮೇನ್. ಬೈಬಲ್ ಓದ್. ಅದಕ್ಕೆ ಪೇತ್ರ ಮತ್ತೆ ಈ ಪೌಲ್ ಕೂಡ ಅದೇ ಅಲ್ಲ, ಸುವಾರ್ತೆ ಎಲ್ಲಿ ಹೇಳಕ್ ಹೋಗ್ತಾರ ಪೌಲ್, ಅಲ್ಲಿ ಬಡ್ದು ಬಡ್ದು ಕಳಿಸ್ತಾರ. ಇಲ್ಲಿ ಕಾಲಿಟ್ಟಿ ಅಂದ್ರೆ ನಿನ್ಗೆ ಆಯ್ತಪ್ಪ ಅಂತ ಹೇಳ್ತಾರ. ಎಲ್ಲಿ ಬಡದು ಬಿಸಾಕಿ ಹೊರಗೆ ಹಾಕಿರ್ತಾರೋ, ಸ್ವಲ್ಪ ದಿನ ಆಗಿ ಮತ್ತೆ ಅಲ್ಲಿ ಹೋಗ್ತಾರೆ ಪೌಲ್. ಎದಕ್ಕೆ ಹೇಳು? ಆತ್ಮಗಳು ಭಾರ ಹಂಗಿರ್ಬೇಕು. ಅದೇ ತೋರ್ಸಿರೋದು ಯೇಸು ಕೂಡ. ವಾಕ್ಯನ ಫಸ್ಟ್ ಪ್ರಿಪೇರ್ಡ್ ಆಗ್ಬೇಕು. ಆಮೇಲೆ ದೇವರ ಆಸಕ್ತಿಗಳಿಗೆ ಹೆಂಗ ದೇವರು ಬಾಧ್ಯತೆನ ಶಿಷ್ಯರು ತಗಂತಾರೋ ಹಂಗ ಬಾಧ್ಯತೆನ ತಗೋಬೇಕು. ತಗೊಂಡು ಲಾಸ್ಟಿಗಿನ್ನ ಮೂರನೇದು ಏನ್ ಮಾಡ್ತಾನೆ ದೇವರು? ತಂದೆ ಚಿತ್ತ ಏನಿರ್ತತೆ, ತನ್ನ ಪರಿಶುದ್ಧ ರಕ್ತವನ್ನು ಸಿಲುವೆ ಮೇಲೆ ಚಿಂದಿಸ್ಬೇಕು. ಅಂದ್ರೆ ಪರಿಶುದ್ಧ ರಕ್ತವನ್ನೇ ಚಿಂದಿಸ್ಬೇಕಂದ್ರೆ ಆತ 33 ವರ್ಷ ಕೂಡ ಪರಿಶುದ್ಧನಾಗಿ ಜೀವಿಸನ. ಆಮೇನ್. ನನ್ನಲ್ಲಿ ಯಾವ ಪಾಪ ಐತೆ ಅಂದ್ರೆ ಯಾರಾದ್ರೂ ರುಜು ಮಾಡ್ತೀರ ಅಂತ ಹೇಳಿ ಸವಾಲು ಮಾಡ. ಆ ಪರಿಶುದ್ಧವಾಗಿ ಜೀವಿಸ, ಪರಿಶುದ್ಧ ರಕ್ತನ ಚಿಂದಿಸನ. ತಂದೆ ಚಿತ್ತ ನೆರವೇರಿಸ್ಬೇಕಂದ್ರೆ ಕೂಡ ಆ ಪರಿಶುದ್ಧತೆ ನಾವು ಕೊನೆವರೆಗೂ.